ಕೇಳಿಸ್ಕೊತಾರೆ. ಇವ್ರಿಗೂ ನಾಟಕ ವ್ಯವಹಾರ ಮಾಡಬೇಡ್ರಿ, ಇವ್ರ ದೇವ್ರಿಗೆ ಹೋಗ್ಬೇಡ್ರಿ, ಇವ್ರ ಪ್ರಸಾದ ತಗೋಬೇಡ್ರಿ. ಈ ರೀತಿ ಆ ಮಕ್ಕಳಿಗೆ ಕಲಿಸಿದ್ರಂದ್ರ ಸಮಾಜದ ಸ್ವಾಸ್ಥ್ಯ ಹೆಂಗೆ ಚೆನ್ನಾಗಿ ಉಳಿಲಿಕ್ಕೆ ಸಾಧ್ಯ? ಉಳಿದಿಲ್ಲ. ಮೊನ್ನೆ ನಾವು ಪಶ್ಚಿಮ ಬಂಗಾಳದಾಗ ನೋಡಿದ್ವಿ ಒಂದು ತಿಂಗಳಿಂದ, ಏನು ಕಾರಣ ಇರಲಿಲ್ಲ. ಏನೋ ಪಕ್ಕದ ಹಳ್ಳಿಯೊಳಗ ವಕ್ಫ್ ಬೋರ್ಡಿನ ವಿರೋಧ ಮಾಡಬೇಕು ಅಂತ ಹೋಗಿ 10,000 ಜನ ಮುಸಲ್ಮಾನರು ಒಂದು ಹಳ್ಳಿ ಮೇಲೆ ಆಕ್ರಮಣ ಮಾಡಿದ್ರು. ಹಿಂದೂಗಳ ಹಳ್ಳಿ ಮೇಲೆ ಆಕ್ರಮಣ ಮಾಡಿದ್ರು. ಮಾಡಿ ಎಲ್ಲ ಸಾಮಾನುಗಳನ್ನು ಲೂಟಿ ಮಾಡಿದ್ರು. ಅಂಗಡಿಗಳಿಗೆ ವಾಹನಗಳಿಗೆ ಬೆಂಕಿ ಹಚ್ಚಿದ್ರು. ಆವಾಗ ಮನೆ ಯಜಮಾನರನ್ನ ಹುಡುಗರನ್ನ ದಪ್ಪ ದಪ್ಪ ಹಾಕೊಂಡು ಬಡದು ಜಕ್ಕೊಂಡು ಹೊಂಟ್ರು. ಅವಾಗ ತಮ್ಮಂತ ತಾಯಂದ್ರು ಅಡ್ಡು ಬಂದ್ರು, ಅವ್ರನ್ನ ಕರ್ಕೊಂಡು ಹೋಗ್ತೀರಿ ಬಿಡ್ರಿ ಅಂತಂದ್ರು. ಅವಾಗ ಏನ್ ಅನ್ಬೇಕು ಇವರು? ನೀವು ನಿಮ್ ಶೀಲ ಕೊಡ್ರಿ ನಮಗ ಅಂದ್ರೆ ಇವ್ರನ್ನ ಬಿಡ್ತೀವಿ ಅಂದ್ರು. ಅಂದ್ರೆ ಮದರಸರಾಗ ಏನ್ ಕಲಿಸ್ತಾರ ಅನ್ನೋದು ಗೊತ್ತಾಗ್ತದ ನಮ್ಗೆ. ನೀವು ನಿಮ್ಮ ಶೀಲ ನಮಗ್ ಕೊಡ್ರಿ ಅಂದ್ರೆ ಇವ್ರನ್ನ ಬಿಡ್ತೀವಿ ಅಂದ್ರು. ಈ ರೀತಿ ಶಿಕ್ಷಣ ತಗೊಂಡು ಊರೊಳಗೆ ಬಂದವರು ಎಂದರ ಊರು ಸ್ವಸ್ಥ ಆಗಿರ್ಲಿಕ್ಕೆ ಸಾಧ್ಯ? ನಮ್ಮ ಮಕ್ಕಳಿಗೆ ನಾವು ಎಂದಾದ್ರೂ ಇಂಥದ್ದನ್ನು ಕಲಿಸಿವೆ? ಎಂದೂ ಕಲಿಸಿವೆ. ನಮಗೆ ದೊಡ್ಡ ಸಂಕಟ ಇರೋದು, ನಮ್ಮ ಧರ್ಮಕ್ಕೆ ದೊಡ್ಡ ಕುತ್ತು ಅಂತಂದ್ರೆ ಇವರು. ಆಮೇಲೆ ಎರಡನೇದಾಗಿ ತಮ್ಮ ಜನಸಂಖ್ಯೆಯನ್ನ ಹೆಚ್ಚು ಮಾಡಿಕೊಂಡು ದೇಶದ ಮೇಲೆ ರಾಜ್ಯ ಆಳಬೇಕು ಅಂತ ಹೊರಟಿದ್ದಾರೆ. ಅದಕ್ಕಾಗಿ ಏನ್ ಮಾಡ್ತಾರ ಅಂದ್ರೆ ಒಂದು ಲವ್ ಜಿಹಾದ್ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಮನೆಯ ಮಕ್ಕಳು, ಹೆಣ್ಣು ಮಕ್ಕಳು ನಾವು ಸಾಲಿಗೆ ಕಲಿಸ್ತೀವಿ, ಅವರು ಬಾಡಿಗೆ ಬಟ್ಟೆ ಹಾಕಿ ಚಂದಗ ಕಾಣಂಗ್ ಮಾಡಿ ಹುಡುಗರನ್ನ ನಮ್ಮ ಹುಡುಗಿಯರಿಂದ ಬೆನ್ನ ಹಚ್ತಾರೆ, ಹಚ್ಚಿ ಹುಡುಗಿಯರನ್ನು ಒಲಿಸ್ಕೋತಾರ. ಮೊದಲು ನಾವು ಹಿಂದೂಗಳಾದೀವಿ ಅಂತ ಸುಳ್ಳು ಹೇಳ್ತಾರ. ಹೇಳಿ ಮದುವೆ ಮಾಡ್ಕೊಂಡಿದ್ ಗೊತ್ತಾಗೈತೆ ಹುಡುಗಿಗೆ ಇವ ಹಿಂದೂ ಅಲ್ಲ ಮುಸಲ್ಮಾನ ಅದಾನ. ಮೊನ್ನೆಗೆ 8 ದಿವಸದಿಂದ ಒಂದು ಪ್ರಕರಣ ಬಂತು ನನ್ನ ಹತ್ರ. ನಮ್ಮ ಪಕ್ಕದ ಹಳ್ಳಿದ ಒಂದು ಹುಡುಗಿ ಮೆಡಿಕಲ್ ಓದಾಕ ಹೋದದ್ದು ಹುಡುಗನ್ ಕೂಡ ತಿರುಗಾಡ್ತಿತ್ತು. ನಮ್ಮ ಧರ್ಮ ಜಾಗರಣ ಸಮಿತಿಯ ಕಾರ್ಯಕರ್ತರು ನನಗೆ ಫೋನ್ ಮಾಡಿದ್ರು, ಅದ್ದಾರ ಒಂದು ಹುಡುಗಿ ಹುಡುಗನ ಹಿಡಿದೀವಿ ನಾವು, ಆ ಹುಡುಗಿ ನಿಮ್ಮ ಊರ್ ಮಗ್ಗಲ್ದಂತ ಹೇಳಕತ್ತೈತೆ, ನಾನು ಫೋಟೋ ಕಳಿಸು ಅಂದೆ. ಕಳಿಸಿದ್ರು. ಆ ಹುಡುಗನ ಅಪ್ಪನ ಕರೆಸಿದೆ, ಏನ್ ಮಾಡ್ತೀಯ ಅಂತ. ನಾ ಮೆಡಿಕಲ್ ಹಾಕಿನ್ರಿ, 22 ಲಕ್ಷ ರೂಪಾಯಿ ವರ್ಷ ಹಾಕಿಗೆ ನಾ ಡೊನೇಷನ್ ಫೀ ಕಟ್ತೀನಿ ಅಂದ. ಹುಡುಗಿ ಅಂತ ಹುಡುಗನ್ ಕೂಡ ತಿರುಗಾಡ್ತೈತೆ ಅಂತ. ಆ ಹುಡುಗನು ಜಕ್ಕೊಂಡ್ ಬಂದ್ರ ನಮ್ಮ ಹತ್ರ. ಮೊಬೈಲ್ ತಗೊಂಡು ಹುಡುಗಂದು, ಆ ಹುಡುಗ ಈಗಾಗಲೇ 3 ಮದುವೆ ಆಗಿದ್ದು, 3 ಮಂದಿ ಹೆಣ್ಮಕ್ಳಿಗೆ 2 ಮಕ್ಕಳಿದ್ದು. ಇದು ಅಲ್ಲ, ಈ ನಮ್ಮ ಹುಡುಗಿ ಬಿಟ್ಟು ಇನ್ನ 7 ಹುಡುಗಿಯರು ಕೂಡ ಅವನ ಸಂಪರ್ಕದಾಗಿದ್ದ. ಆ 7 ಹುಡುಗಿಯರನ್ನ ನಾವು ಸಂಪರ್ಕ ಮಾಡ್ಲಾಗ 3 ಹುಡುಗಿಯರು ಹೊಟ್ಲಿದ್ದು ಕೇರಳದಾಗಿರ್ತಾರ, ಕರ್ನಾಟಕದಾಗಿರ್ತಾರ. ಆಮ್ಯಾಗ ಏನು ಕೆಲಸ ಮಾಡುವ ಅವಶ್ಯಕತೆ ಇಲ್ಲ, ಎಲ್ಲ ಸವಲತ್ತುಗಳು ಇವ್ರಿಗೆ ಸಿಗ್ತಾವು. ಬರೇ ಮಕ್ಕಳು ಹಡ್ಕೋತ ಕುಂದ್ರುದು. ಇಬ್ಬರು ಗಂಡ ಹೆಂಡತಿಗೆ 10, 15, 20 ಮಕ್ಕಳು. ಯಾಕಂದ್ರೆ ಪ್ರಜೆಗಳನ್ನ ಹೆಚ್ಚು ಮಾಡಿ 2047ಕ್ಕೆ ಅವರ ಜನಸಂಖ್ಯೆ ಹೆಚ್ಚಾಗಿ ಓಟ್ ಹಾಕಿ ಇಡೀ ಹಿಂದೂಸ್ತಾನದ ಮೇಲೆ ತಮ್ಮ ಶಾಸನ ನಿರ್ಮಾಣ ಮಾಡಬೇಕು ಅಂತ ಅವ್ರದ್ದು ಒಳ ಯೋಜನೆ. ನಾ ಯಾಕೆ ಹೇಳ್ತೀನಿ, ನೀವೆಲ್ಲರೂ ಯಾಕೆ ಎತ್ತರಾಗಿರಿ? ನಾ ಹೇಳಿದ್ರೆ ಕೆಲವು ಮಂದಿಗೆ ರುಚಿಸ್ಲಾಕಿಲ್ಲ, ಆದ್ರ ಸತ್ಯ ಯಾವಾಗಲೂ ಕಹಿ ಇರ್ತೈತಿ, ಇದು ತಮ್ಗೆ ಗೊತ್ತಿರಲಿ. ಉಳಿದವ್ರು ಯಾರು ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನೊಬ್ಬ ಧರ್ಮಗುರು, ನಾವೆಲ್ಲರೂ ಧರ್ಮಗುರುಗಳು. ನಾವು ನಮ್ಮ ಧರ್ಮದ ರಕ್ಷಣೆಗಾಗಿ ನಮ್ಮ ಮಠಗಳಲ್ಲಿ ಮಠಾಧಿಪತಿಗಳಾದಂಥವ್ರು. ನಾವು ನಮ್ಮ ಧರ್ಮ ರಕ್ಷಣೆ ಮಾಡ್ಲಿಕ್ಕಂತಂದ್ರೆ ಮಸೀದಿ ರಕ್ಷಣೆ ಮಾಡೋರದೀವಿ. ನಮ್ಮ ಜನರಿಗೆ ನಾವು ತಿಳುವಳಿಕೆ ಹೇಳಲಿಲ್ಲ ಅಂತಂದ್ರೆ ಯಾರು ಹೇಳೋರದೀವಿ ನಾವು? ಇಲ್ಲ. ನಮ್ಮವರನ್ನು ಎಚ್ಚರಿಸೋದು ನಮ್ಮ ಧರ್ಮ. ಇದು ಅಲ್ಲ, ಇನ್ನೊಂದು ಕ್ರಿಶ್ಚಿಯನ್ರು ನಮ್ಮ ಹಿಂದೆ ಬೆನ್ನ ಹತ್ತಾರೆ. ಅವರು ಬ್ರೆಡ್ ಬಿಸ್ಕಿಟು ದಾರು ಕುಡಿಯೋದು, ಆಮೇಲೆ ಅವ್ರು ಒಂದಿಟ್ಟು ಹುಡುಗಿಯರನ್ನ ಬೆನ್ನ ಹಚ್ಚೋದು, ಡಾನ್ಸ್ ಮಾಡಕ್ ಹಚ್ಚೋದು, ಡಾನ್ಸ್ ಮಾಡ್ಕೋತ ಮಾಡ್ಕೋತ ಹುಡುಗರನ್ನ ಹುಡುಗಿಯರನ್ನ ಚಕ್ಕೊಂಡು ಹೋಗೋದು. ಅವರು 1-2% ಇದ್ದವ್ರಿಗೆ 8% ಆಗಕತ್ತಾರೆ. ಅವ್ರಿಗೆ ಜಗತ್ತಿನ ತುಂಬ ಕ್ರಿಶ್ಚಿಯನ್ ಧರ್ಮ ದೊಡ್ಡ ಮಾಡ್ಬೇಕಾಗೈತಿ, ಅದಕ್ಕೆ 100 ಕೋಟಿ ಹಿಂದೂಗಳನ್ನೆಲ್ಲ ಪರಿವರ್ತನೆ ಮಾಡಿಬಿಡ್ಬೇಕು ಅಂತ ಅವ್ರಿಗೆ ಹುಚ್ಚು ಕನಸು ಬಿದ್ದೈತಿ. ಅವರು ಅದಕ್ಕೆ ಹೊಂಟಾರ. ಮೂರನೇದಾಗಿ ನಮ್ಮ ಹಿಂದೂ ಧರ್ಮಕ್ಕೆ ಕುತ್ತು ಯಾವುದು ಅಂತಂದ್ರೆ, ನಮ್ಮ ಧರ್ಮದ ಸ್ವಧರ್ಮದವರೇ ಶತ್ರುಗಳಾಗಿ, ನಾಸ್ತಿಕರಾಗಿ, ಎಡಪಂಥೀಯ ವಿಚಾರದವರಾಗಿ, ಮೂರನೇದಾಗಿ ನಮ್ಮದೇ ಸಂಪ್ರದಾಯಗಳು, ನಾವು ಹಿಂದೂಗಳಲ್ಲ ಅಂತ ಹೇಳ್ಕೊಂತ ತಿರುಗಾಡ್ತಾರೆ. ಇಲ್ಲೇ ಹುಟ್ಟ್ಯಾರ, ಇಲ್ಲೇ ಬೆಳೆದಾರ, ಇವರಪ್ಪ ಇವರವ್ವ ದೇವ್ರ ಮನ್ಯಾಗ ಪೂಜೆ ಮಾಡ್ತಿದ್ರು, ಮನಿ ದೇವ್ರಿಗೆ ಹೋಗ್ತಿದ್ರು, ಕುಲದೇವ್ರಿಗೆ ಹೋಗ್ತಿದ್ರು, ತೀರ್ಥಕ್ಷೇತ್ರಗಳಿಗೆ ಹೋಗ್ತಿದ್ರು. ಆದ್ರ ಕೆಲವು ಮಂದಿ ನಮ್ಮೊಳಗಿನವರ ಕೆಲವೊಂದು ಸಂಪ್ರದಾಯಗಳು ನಮ್ಮಲ್ಲೇ ತಯಾರಾದವು, ನಾವು ಹಿಂದೂಗಳಲ್ಲ ಅಂತ ನಿಮ್ ತಲೆಯಾಗ ಬಿತ್ತಕ್ ಶುರು ಮಾಡ್ಯಾರ. ಹೆಣ್ಮಕ್ಳಿಗೆ ಹೇಳಕತ್ತಾರ, ಕುಂಕುಮ ಹಚ್ಕೋಬಾರ್ದು, ಬಳಿ ಹಾಕೋಬಾರ್ದು, ಮೂಗ್ತಿ ಇಟ್ಕೋಬಾರ್ದು, ಮಂಗಳಸೂತ್ರ ಕಟ್ಕೋಬ್ಯಾಡ್ರಿ, ಕಾಲುಂಗ್ರ ಹಾಕೋಬ್ಯಾಡ್ರಿ, ಇವೆಲ್ಲ ಗುಲಾಮಗಿರಿಯ ಸಂಕೇತ ಅಂತ ಹೇಳಿ ನಮ್ಮನ್ನ ನಮ್ಮ ಧರ್ಮದಿಂದ ವಿಚಲಿತಗೊಳಿಸ್ಲಿಕ್ಕೆ ನಮ್ಮನೆಂದ ತಿಂದು ನಮ್ಮನೆಂದ ಉಂಡು ಈ ಬದ್ಮಾಸರು ನಮ್ಮ ಧರ್ಮ ಕೈ ಹಾಕ್ತಾರೆ. ಇವ್ರ ಮಾತಿಗೂ ಸಹಿತ ಹಿಂದೂ ಧರ್ಮಕ್ಕೆ ಬೈಯುವಂತ ಕೆಲಸ ಮಾಡ್ತಿರ್ತಾರೆ. ದಯವಿಟ್ಟು ತಾವು ಯಾರು ಇಂಥದ್ದನ್ನು ಕಲಿ ಕೊಡಬಾರ್ದು. ಆಮ್ಯಾಗ ಲಗ್ನ ಮಾಡಕ್ ಹೋದ್ರೆ ಅಕ್ಕಿ ಕಾಳು ಹಾಕ್ಬೇಡ್ರಿ ಅಂತಾರೆ, ಮಂತ್ರಾಕ್ಷತೆ ಅನ್ಬೇಡ್ರಿ ಅಂತ ಹೇಳ್ತಾರೆ, ಮತ್ತೇನೇನೋ ಮಾಡಕ್ ಹೇಳ್ತಾರೆ. ಇನ್ನು ಕೆಲವು ಮಂದಿ ಸ್ವಾಮಿಗಳು ಮನೆಗೆ ಬರ್ತಾರೆ, ಎಲ್ಲ ದೇವ್ರನ್ನೆಲ್ಲ ಒಂದು ಚೀಲದಾಗ ಗೊಳೆ ಮಾಡಿ ನದಿ ಒಯ್ದು ಇಲ್ಲಿ ಒಗದ್ ಬಿಡ್ರಿ ಅಂತ ಹೇಳಕತ್ತಾರೆ. ಅಲ್ಲೋ ಮಕ್ಕಳು, ನೀವ್ಯಾಕೆ ಹೇಳಕ್ ಬೇಕಿದನ್ನ? ಇನ್ನು ಕೆಲವು ಮಂದಿ ಸ್ವಾಮಿಗಳು ನಮ್ಮವ್ರ ಉಂಡ್ರಿ ತಿನ್ರಿ, ಹೋಟೆಲ್ದಾಗಿರ್ರಿ, ಬೀಡಿ ಸೇದ್ರಿ, ಸಿಗರೇಟ್ ಸೇದ್ರಿ, ಮಾಂಸಾಹಾರ ಮಾಡ್ರಿ, ಮಜಾದಾಗಿರ್ರಿ, ಮತ್ತೇನು ಹೊಳ್ಳಿ ಬರೋರದೇನಂತ ಉಪದೇಶ ಅದನ್ನ ನೀವ್ಯಾಕೆ ಹೇಳ್ಬೇಕು? ಅಲ್ಲಿ ಯಾರ ಹೇಳಿದ್ರ ದಾರು ಕುಡಿಬೇಡ್ರಪ್ಪ, ದುಶ್ಚಟ ಮಾಡಬೇಡ್ರಪ್ಪ, ಒಳ್ಳೇದನ್ನ ಕಲೀರಿ, ಮನ್ಯಾಗ ಹಿರಿಯರಿಗೆ ತ್ರಾಸ ಆಗ್ಲಾರ್ದಂಗೆ ನಡ್ಕೋರಿ ಅಂತ ಹೇಳೋದ್ ಬಿಟ್ಟು ಇಂಥದ್ದನ್ನು ಹೇಳೋದೇನು ಧರ್ಮ? ಕೆಲವೊಂದು ಸ್ವಾಮಿಗಳು ನೀವು ನೋಡ್ರಿ, ಆ ಕಡೆ ಕಡೆ ಮಾಡ್ತಿರ್ತಾರೆ ಇಂಥ ಕೆಲಸ. ನನ್ನ ವಿನಂತಿ ತಮಗೇನು ಅಂದ್ರ, ಆನೆ ಬೀದಿಯಲ್ಲಿ ಬರಲು ತಾ ಶ್ವಾನ ಬೊಗಳುವುದು, ಆ ಶ್ವಾನ ಬಂತ ಆನೆ ಬೊಗಳಿದರೆ ಆನೆಯ ಮಾನವೇ ಹಾನಿ ಸರ್ವಜ್ಞ. ಅದಕ್ಕ ಅವ್ರು ಏನೇ ಭಾಷಣ ಮಾಡ್ಲಿ ಏನೇ ಮಾಡ್ಲಿ ಕಿವಿ ಕೊಡ್ಲಾರ್ದ ತಾವು ಏನ್ ತಮ್ಮ ಮನೆ ದೇವರು, ತಮ್ಮ ಮನ್ಯಾನ ದೇವರು, ತಮ್ಮ ಇಷ್ಟ ದೇವರು ಲಿಂಗಪ್ಪ, ಆಮ್ಯಾಗ ನಿಮಗೆ ಯಾವ್ಯಾವ್ದು ಹಿಡಿಸ್ತೈತೆ ಆ ಎಲ್ಲ ದೇವ್ರ ಪೂಜಾ ಸರಿಯಾಗಿ ಮಾಡ್ತಾರೆ. ಯಾರ ಮತಿಗೂ ತಲೆ ಕೆಡಕ್ ಹೋಗ್ಬೇಡ. ನಮ್ಮ ದೇಶ ಉಳಿದಿದ್ದ ಅದರಿಂದ ನಮ್ಮ ಹಬ್ಬಗಳಿಂದ ಉಳಿದೈತಿ, ನಮ್ಮ ಹರಿದಿನಗಳಿಂದ ಉಳಿದೈತಿ, ನಮ್ಮ ಸಂಸ್ಕಾರಗಳಿಂದ ಉಳಿದೈತಿ. ಆ ಸಂಸ್ಕಾರಗಳನ್ನ ತ್ಯಾಗ ಮಾಡಿಸೋ ಲೆಕ್ಕದಾಗ ನಮ್ಮವರ ನಮ್ಮ ಧರ್ಮದಾಗ ಹುಟ್ಟಿ ನಮ್ಮ ಧರ್ಮಕ್ಕ ಗೊತ್ತಾದವರು ಇವು. ನಾಲ್ಕನೆಯದಾಗಿ ಹಿಂದೂ ಸಂಸ್ಕೃತಿಯ ಅವನತಿಗೆ ಕಾರಣರು ಯಾರು? ನಾಲ್ಕನೆಯದಾಗಿ ನಮ್ಮ ಮಾಧ್ಯಮಗಳು. ಮಾಧ್ಯಮಗಳಲ್ಲೆಲ್ಲ ಎಡಪಂಥೀಯರು ತುಂಬಿರೋದ್ರಿಂದ ಹಿಂದೂ ಸಂಸ್ಕೃತಿಯ ಬಗ್ಗೆ ಅವಹೇಳನಕಾರಿಯಾದಂತಹ ಲೇಖನಗಳನ್ನು ಬರೆಯೋದು, ಶ್ರದ್ಧೆಯನ್ನ ಹಾಳು ಮಾಡೋದು. ಆಮೇಲೆ ಸಿನಿಮಾ ಮಾಧ್ಯಮ, ಸಿನಿಮಾದಲ್ಲಿ ಹಿಂದೂ ಧರ್ಮ ಮತ್ತು ಹಿಂದೂ ಧರ್ಮಾಚರಣೆಯ ಪ್ರಸಂಗಗಳನ್ನ ಕುಚೇಷ್ಟೆಗೊಳಪಡಿಸೋದು ಮತ್ತು ಆ ಸಿನಿಮಾದಲ್ಲಿ ಗೂಂಡಾಗಳಂತ ಏನಿರ್ತಾರ ಆ ಗುಂಡಾಗಳ ಹಣೆಗೆ ವಿಭೂತಿ ಪಟ್ಟ ಬಡಿಯೋದು, ನಾಮ ಬಡಿಯೋದು. ಅಂದ್ರೆ ಪಟ್ಟ ಈ ವಿಭೂತಿ ಹಚ್ಕೊಳ್ಳೋರು, ನಾಮ ಹಚ್ಕೊಳ್ಳೋರು ಇವ್ರು ಗುಂಡಾಗಳು ಇರ್ತಾರ, ಸಮಾಜ ಕಂಟಕರಿರ್ತಾರ ಅನ್ನೋ ಮೆಸೇಜ್ ಕೊಡ್ಬೇಕಾಗಿದೆ. ಈ ರೀತಿಯಾದ ಸಿನಿಮಾಗಳನ್ನ ತೆಗೆಯೋದು. ಆಮೇಲೆ ಈ ಸಿನಿಮಾಗಳಲ್ಲಿ ಮೊದಲು ನಮ್ಮ ತಂದೆ ತಾಯಿಗಳಾದವರು ಮಕ್ಕಳಿಗೆ ಸ್ವಲ್ಪ ಬೈದ್ರ ಅಂದ್ರ ಆಯ್ತ್ರಿ ನಮ್ಮ ತಪ್ಪಾಯ್ತ್ರಿ ಅಂತ ಅಂತಿದ್ರು ಮಕ್ಕಳು. ಈಗ ಸಿನಿಮಾದೊಳಗ ಧಾರಾವಾಹಿಯೊಳಗ ಡೈಲಾಗ್ ಎಂತ ಹಾಕ್ತಾರ ಗೊತ್ತೈತೆ ನಿಮ್ಗೆ? ಮಕ್ಕಳಿಗೆ ಬೇದ ಕೂಡ್ಲೆ, ಏ ಹಿಂಗ್ಯಾಕ್ ತಪ್ಪು ಮಾಡಿದಿ ಅಂತ ಬೇದ ಕೂಡ್ಲೆ, ನನ್ನ ವಯಸ್ಸಿನಾಗ ನೀ ಏನ್ ಮಾಡಿದ್ದೋ ಅಂತ ಅವ್ರ ಅಪ್ಪ ಕೇಳಾಕ ಹಚ್ಚು. ಹೆಂಗೆ ಕೇಳಾಕ ಹಚ್ಚಿದ ಕೂಡ್ಲೆ ತಂದೆ ಮಕ್ಕಳ ಸಂಬಂಧ ಮುರಿದು ಬೀಳ್ತತಿ, ಮನೆಗಳು ಒಡೆದು ಹೋಗ್ತಾವು. ನಮ್ಮ ಹಿಂದೂ ಸಂಸ್ಕೃತಿಯನ್ನು ಹಾಳು ಮಾಡುವಂತ ಪದ್ಧತಿ. ಅದರ ಜೊತೆ ಜೊತೆಗೆ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಹಾಳು ಮಾಡೋದಕ್ಕಾಗಿ ಇನ್ನೂ ಹಲವು ಬೇರೆ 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 ಸಣ್ಣ ಪುಟ್ಟ ಕುತಂತ್ರಗಳನ್ನ ರಚಿಸೋದು. ಗಣಪತಿ ಹಬ್ಬ ಬಂದ ಕೂಡಲೇ ಪೊಲ್ಯೂಷನ್ ಆಕೈತಿ ಅನ್ನೋದು, ಹೋಳಿ ಹುಣ್ಣಿಮೆ ಬಂದ ಕೂಡಲೇ ಪೊಲ್ಯೂಷನ್ ಆಕೈತಿ ಅನ್ನೋದು, ಮತ್ತೆ ಇಷ್ಟೆಲ್ಲ ಕಾರ್ಖಾನೆ ನೀರು ಹೋಗಿ ನದಿ ಕೂಡ್ತಾ ಅವ್ರು ಪೊಲ್ಯೂಷನ್ ಆಗುದಿಲ್ಲ. ಊರ ಗಟಾರ ನೀರೆಲ್ಲ ಹೋಗಿ ನದಿಗೆ ಸೇರ್ತಾ ಅವಕ್ಕೆ ಯಾವ ಪೊಲ್ಯೂಷನ್ ಆಗುದಿಲ್ಲ. ನಮ್ಮ ಹಬ್ಬ ಬಂದ ದಿವಸನೇ ಇವ್ರ ಹೊಟ್ಟೆ ಪೊಲ್ಯೂಷನ್ ಯಾಕೆ ಶುರು ಆಗ್ತೈತಿ? ಇದನ್ನು ತಾವು ಸ್ವಲ್ಪ ಎಚ್ಚರದಿಂದ ನೋಡ್ಬೇಕಂತ ನಂದು ವಿನಂತಿ ನಿಮ್ಗೆ. ಇದು ಅಲ್ಲದೆ ನಮ್ಮ ದೇಶದಲ್ಲಿ ನಮ್ಮವರೇ ಆಗಿದ್ದಂತ ರಾಜಕಾರಣಿಗಳಂತ ಏನಿದಾರೆ,
ಅದೇನು ಹೇಳತ್ತಾರ?
ತಮ್ಮ ಪಕ್ಷಗಳನ್ನು ಆರಿಸ್ತರುವ ಸಲುವಾಗಿ ಹಿಂದೂ ವಿರೋಧಿ ಭಾವನೆಯನ್ನು ತಯಾರು ಮಾಡಿ
ಅಲ್ಲೇ ಕುಂಡ್ರ ಮ್ಯಾಲ.
ದೇಶದ ಜನರೊಳಗೆ ಜಗಳ ಹಚ್ಚಿ ತಮ್ಮ ಸ್ವಾರ್ಥ ಸಾಧನೆ ಮಾಡಿಕೊಳ್ಳಿಕ್ಕೆ ಹೊಂಟಾರ. ಇದರ ಬಗ್ಗೆನೂ ನಾವೆಲ್ಲ ಜಾಗೃತರಾಗಿರ್ಬೇಕು. ಯಾಕೆ ಇಲೆಕ್ಷನ್ ಬಂದ ಕೂಡಲೇ ಎಲ್ಲ ಗುರುಗಳು ಓಡಾಡಕ್ಕೆ ಶುರು ಮಾಡ್ತಾರೆ. ಇಲೆಕ್ಷನ್ ಮುಗಿದ ಕೂಡಲೇ ಅದೇನು ಹಿಂದೂ ಅನ್ನೋ ಧರ್ಮ ಅನ್ನೋದು, ಹಿಂದೂ ಅನ್ನೋ ಶಬ್ದದ ಹೆಸರಿನ ಅರ್ಥನ ಹೊರತು ಅಂತ ಬೊಗಳ್ಕೊಂತ ತಿರುಗಾಡುವಂತ ರಾಜಕೀಯ ನಾಯಿಗಳು ಏನದಾವು, ಇವ್ರ ಬಗ್ಗೆ ನೀವು ಬಹಳ ಎಚ್ಚರದಿಂದ ಇರ್ಬೇಕು, ಎಚ್ಚರದಿಂದ ಇರ್ಬೇಕು ಅಂತ ತಿಳ್ಕೊಂಡ ನಮ್ಮ ಸಾಹಿತಿಗಳೊಬ್ರು ಹೇಳ್ಯಾರ, ಯಾರು ಹೇಳುವರು ಗಾಂಧಿ ನಾವು ನಿನ್ನ ಮರೆತೆವೆಂದು, ಹಗಲೆಲ್ಲ ಕಟಕಟೆಯೇ ಕಿಟಿಕಿಟಿಯೇ ಬೇಡವೆಂದು ಕೂಟ ಕೂಟದಲ್ಲಿ ನಿಲ್ಲಿಸಿದ್ದೇವೆ ನಿನ್ನ ಮೂರ್ತಿಯನ್ನು, ಆದರೂ ಸಹ ಕಂಡರೂ ಕಾಣದ ಹಾಗೆ ಬಾಗಿ ಹೋಗುತ್ತೇವೆ ಸಾಗಿ. ಗಾಂಧಿ ನೀನಿಂದು ಬದುಕಿದ್ದರೊಂದು ವೇಳೆ ಗರತಿಯಾಗಬಹುದಿತ್ತೇನೋ ಈ ರಾಜಕಾರಣದ ಸೂಳೆ ಅಂತ ಬಹಳ ಕೆಟ್ಟದ್ದಾಗಿ ಬರ್ದಿದ್ದ ನಾ ಕವಿ. ಗರತಿ ಹಂಗ ನೀನು ಆಕ್ಟಿಂಗ್ ಮಾಡ್ತಿ, ಆದ್ರೆ ವ್ಯವಹಾರ ಎಲ್ಲ ಇಂಥ. ಇಲೆಕ್ಷನ್ ಬಂದ ಕೂಡಲೇ ಯಾವ ಗುಡಿನೂ ಬಿಡಂಗಿಲ್ಲ, ಯಾವ ಮಹಾತ್ಮರನ್ನು ಬಿಡಂಗಿಲ್ಲ, ಭೇಟಿ ಆಗೋದು ನಾವು ನಿಮ್ ಬೈಕಿನ ರೀ ಅನ್ನೋದು. ಆರಿಸಿ ಬಂದ ಕೂಡಲೇ ಹಿಂದೂಗಳಿಗೆ ಬೇಕು ಅಂತ ಅಡ್ಡಾಡೋದು.
ಅದು ಧರ್ಮ ಅನ್ನೋದು ಅಸ್ತಿತ್ವದೊಳಗಿಲ್ಲ ಅಂತ ಹೇಳೋದು, ಇದು ಧರ್ಮ ಅಂದ್ರೆ ಹೊಲಸು ಧರ್ಮ ಅಂತ ಹೇಳೋದು. ಹೀಗೆ ಹೇಳಿ ಅವಹೇಳನದಿಂದ ಶ್ರದ್ಧೆಯನ್ನ ಕಡಿಮೆ ಮಾಡುವಂತ ಕೆಲಸ. ಇಂಥ ಈ ಎಲ್ಲ ಜನರಿಂದಾಗಿ ಹಿಂದೂ ಧರ್ಮ ತೊಂದರೆಯಲ್ಲಿ ಬರ್ತಾ ಇದೆ. ಆದರೆ ತಾವು ಮನಸ್ಸು ಮಾಡಿದ್ರಿ ಅಂತ ಇದು ಯಾವುದಕ್ಕೂ ಉಪ್ಪು ಹಾಕುವ ಅವಶ್ಯಕತೆ ಇಲ್ಲ. ಇಲ್ಲಿಯವರೆಗೆ ಧರ್ಮ ಉಳಿಸಿದವ್ರು ನಾವಲ್ಲ, ನಾವೇನ್ ಮ್ಯಾಕ್ ಕುಂತೀವಲ್ಲ ಸ್ವಾಮಿಗಳು, ನಾವಲ್ಲ ಧರ್ಮ ಉಳಿಸಿದವ್ರು. ಧರ್ಮ ಉಳಿಸಿದವ್ರು ಈ ತಾಯಂದ್ರು, ಅವ್ವಗಳು ಎಲ್ಲರೂ. ನೀವು ಮನೆಯೊಳಗಿನ ರೀತಿ ರಿವಾಜುಗಳನ್ನ, ನೀತಿ ನಿಯಮಗಳನ್ನ ಪಾಲಿಸ್ಕೊಂಡು ಬಂದಿದ್ದೀರಿ. ನಿಮಗೆ ಎಲ್ಲಿ ಸಹಾಯ ಬೇಕೋ ಅಲ್ಲಿ ಧರ್ಮಾಚರಣೆಗಳನ್ನು ಕಲಿಸುವಲ್ಲಿ ನಾವು ಸಹಾಯ ಮಾಡಿರ್ಬೋದು ಅಷ್ಟೇ. ಆದ್ರೆ ನಿಜವಾಗಿ ಯಾಕಂದ್ರೆ ಹೆಣ್ಮಕ್ಳಿಗಿನ್ನ ಬೇಗ ಹೇಳ್ರಿ, ಸ್ನಾನ ಮಾಡ್ರಿ ಅಂತ ಹೇಳುವ ಅವಶ್ಯಕತೆ ಬಂದಿಲ್ಲ. ಹೆಣ್ಮಕ್ಳಿಗೆ ನಾವು ಇನ್ನ ಹೇಳುವ ಅವಶ್ಯಕತೆ ಬಂದಿಲ್ಲ, ಇದನ್ನು ಉಣ್ರಿ ಇದನ್ನು ಉಣ್ಬ್ಯಾಡ್ರಿ ಅಂತ. ಹೆಣ್ಮಕ್ಳಿಗೆ ನಾವು ಇನ್ನೂ ಅವಶ್ಯಕತೆ ಬಂದಿಲ್ಲ, ಬಿಡಿ ಸೇರ್ಬ್ಯಾಡ್ರಿ ಅಂತ ಹೇಳುವ ಅವಶ್ಯಕತೆ ಬಂದಿಲ್ಲ. ತಾಯಂದಿರಿಗೆ ಇನ್ನೂ ಹೇಳುವ ಅವಶ್ಯಕತೆ ಬಂದಿಲ್ಲ ಏನು ಅಂತ, ದೇವರ ಪೂಜೆ ಮಾಡ್ರಿ, ನೈವೇದ್ಯ ತೋರಿಸ್ರಿ ಅಂತ ಹೇಳುವ ಅವಶ್ಯಕತೆ ಇನ್ನ ಬಂದಿಲ್ಲ. ನಮಗ್ ಬಂದೈತದು ಗಂಡಸರಿಗೆ. ಹೆಣ್ಮಕ್ಳಿಗೆ ಇನ್ನ ಈ ಅವಶ್ಯಕತೆ ಬಂದಿಲ್ಲ. ಮನೆಯೊಳಗಿನ ಜಾತ್ರೆ ಕೇತ್ರಿ ಬೀದ್ರು ಬಿದ್ರು ಆದರ ಆತಿಥ್ಯ ಎಲ್ಲವನ್ನೂ ಚಾಚು ತಪ್ಪಲೆ ಮಾಡಿ ಪಾರಿವಾರಿಕ ಸಂಬಂಧಗಳನ್ನ, ಸಾಮಾಜಿಕ ಸಂಬಂಧಗಳನ್ನ ಗಟ್ಟಿಗೊಳಿಸುವಂತಹ ಕಾರ್ಯವನ್ನು ತಾಯಂದಿರು ಮಾಡ್ತಾ ಇದ್ದಾರೆ. ಆದ್ದರಿಂದ ಧರ್ಮ ಉಳಿದೈತೆ. ನಾವು ಸ್ವಾಮಿಗಳಾದವರು ನಮ್ಮ ಮಠಗಳಲ್ಲಿ ಧರ್ಮ ಗಟ್ಟಿಕೊಳ್ಳೋದಕ್ಕೆ ಏನ್ ಬೇಕೋ ಅದೆಲ್ಲವನ್ನು ಮಾಡಬೇಕು. ನಮ್ಮ ಮಠಗಳಲ್ಲಿ ಮಕ್ಕಳಿಗಾಗಿ ಶಿಬಿರಗಳನ್ನು ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡುತ್ತೆ. ಆ ಸಂಘದಲ್ಲಿ 6,000 ಜನ ಸನ್ಯಾಸಿಗಳಿದ್ದಾರೆ. 6,000 ಜನ ಸನ್ಯಾಸಿ. ಅವ್ರು ನಮ್ಮಂಗ ಬಟ್ಟೆ ಹಾಕೊಂಡಿಲ್ಲ, ಆದ್ರೆ ಮನಿ ಮಾರ ಅವ್ವ ಅಪ್ಪ ಎಲ್ಲ ಬಿಟ್ಟು ಲಗ್ನ ಮಾಡ್ಕೊಳ್ಳಾರ್ದೆ ಇಡೀ ಜೀವನಾನ ದೇಶಕ್ಕೆ ಅರ್ಪಣೆ ಮಾಡ್ಕೊಂಡವ್ರು ಅದಾರ. ಇಲ್ಲೊಬ್ಬ ಗೌಡದವನ ಇಂಥವ್ರು ಬಹಳ ಮಂದಿ ಅದಾರ, ಇಡೀ ಜೀವನಾನ ಅರ್ಪಣೆ ಮಾಡ್ಕೊಂಡಾರ, ಏನೂ ಕೆಲಸ ಇಲ್ಲ. ವಿಶ್ವ ಹಿಂದೂ ಪರಿಷತ್ತು ಅಂದ್ರೆ ಹಿಂದೂ ಧರ್ಮಕ್ಕಾಗಿ ನಾವೇನು ಹಗಲು ರಾತ್ರಿ, ಇವತ್ತು ಈ ಊರಾಗ, ನಾಳೆ ಆ ಊರಾಗ, ನಾಡ್ದು ಆ ಊರಾಗ, ಯಾರ ಮನ್ಯಾಗ ಊಟ ಮಾಡಿಸ್ತಾರ ಅಲ್ಲೇ ಊಟ ಮಾಡ್ಬೇಕು. ಲಾಜಿಂಗ್ನಾಗ ಇರಂಗಿಲ್ಲ, ಬೋರ್ಡಿಂಗ್ನಾಗ ಇರಂಗಿಲ್ಲ. ಯಾರ ಕಾರ್ಯಕರ್ತರು ಕರೆದ್ರೆ ಅವ್ರ ಮನ್ಯಾಗ ಹೋಗ್ಬೇಕು. ಹೋಟೆಲ್ನಾಗ ಊಟ ಮಾಡಂಗಿಲ್ಲ, ಕಾರ್ಯಕರ್ತರ ಮನ್ಯಾಗ ಊಟ ಮಾಡ್ಬೇಕು. ಇಂಥ ವ್ರತಸ್ಥರಾದಂಥ ಕಾರ್ಯಕರ್ತರ ಸಂಘಕ್ಕ 90,000ಕ್ಕೂ ಮೀರಿ ಶಾಖೆಗಳನ್ನು ಇಡ್ತಾ ಇದ್ದಾರೆ ದೇಶದಲ್ಲಿ.
ಈ ಕ್ಷೇತ್ರದಲ್ಲಿ ಅದು ಕೆಲಸ ಮಾಡಕ್ಕಿಲ್ಲ ಅಂತಿಲ್ಲ. ಇಂಥ ಸಂಸ್ಥೆ ಅದು 2-3 ಸಾರಿ ಬಂದಿಗೆ ಒಳಪಟ್ಟಿತ್ತು, ಆದರೂ ತನ್ನ ಕೆಲಸ ನಿಲ್ಲಿಸಲಿಲ್ಲ. ಕೆಲವು ಮಂದಿಗೆ ಸಂಘ ಅಂದ್ರೆ ದೇಶದ್ರೋಹಿ ಸಂಘಟನೆ ಅನ್ನುವಂಗ ನೋಡ್ತಾರೆ. ಆದ್ರೆ ದಯವಿಟ್ಟು ಸಂಘವನ್ನ ಅದರ ಕಾರ್ಯದಿಂದ ತಿಳ್ಕೊಳ್ಳಿ. ಯಾವ ಊರಾಗ ಸಹಿತ ಸಂಘದೊಳಗಿನ ಕಾರ್ಯಕರ್ತ ದಾರಿ ಬಿಟ್ಟು ನಡೆದಾನ ಅಂತ ನಿಮ್ಗೆ ಎಂದೂ ತಿಳಿಯೋದಿಲ್ಲ. ನಮ್ಮ ಮಕ್ಕಳನ್ನ ಸಂಘದ ಶಾಖೆಗಳಲ್ಲಿ ಕಳಿಸಿದ್ರೆ ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳು ಆಗ್ತವು ಅನ್ನುವಂಥ ಭರವಸೆ ಇಡೀ ದೇಶದಲ್ಲಿ ಮೂಡಿದೆ. ದೇಶದ ತುಂಬ ಇವತ್ತು ಹಿಂದೂ ಧರ್ಮಕ್ಕೆ ರಕ್ಷಕರಾಗಿ ಸಂವರ್ಧಕರಾಗಿ ನಿಂತಿದ್ರೆ ಅದು ಸಂಘ. ಅದು ಎಲ್ಲ ಸ್ವಾಮಿಗಳನ್ನ ಸಂಘಟಿಸ್ತಾ ಇದೆ. ಸಮಾಜದ ಹಿರಿಯರನ್ನ, ಬೇರೆ ಬೇರೆ ಕಸಬುದಾರರನ್ನ ಎಲ್ಲರನ್ನೂ ಸಂಘಟಿಸಿ ತನ್ಮೂಲಕ ಸಂಸ್ಕಾರದ ಮಾರ್ಗಕ್ಕೆ ಎಲ್ಲರನ್ನೂ ತರಬೇಕು ಅಂತ ಮಾಡ್ತಾ ಇದೆ. ಅಂಥ ಸಂಘಕ್ಕೆ ಒಂದು 100 ವರ್ಷಗಳು ತುಂಬಿದೆ. ಅದರ ನಿಮಿತ್ತವಾಗಿ ಸಂಘದ ಕಾರ್ಯಗಳು ಪ್ರತಿಯೊಬ್ಬ ವ್ಯಕ್ತಿಯವರೆಗೆ ಹೋಗಿ ಮುಟ್ಟಬೇಕು, ಅದು ಮಹಾತ್ಮರ ಮೂಲಕ ಹೋಗಿ ಮುಟ್ಟಬೇಕು ಅನ್ನೋ ಕಾರಣದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.